ಎಲ್ಲರಿಗೂ ನಮಸ್ಕಾರ. ನಿಮಗೇನಾದರೂ ಸೊಂಟದ ಹಿಂದಿನ ಭಾಗದಾಗ ಆವಾಗವಾಗ ರಂಧ್ರ ಆಗೋದು, ಅವಾಗವಾಗ ಕ್ಯೂ ತುಂಬೋದು, ಇಲ್ಲ ಕ್ಯೂ ಸೋರೋದು, ಅಥವಾ ಗಂಟಿನ ಥರ ಕುರು ಆಗೋದು, ಇದಕ್ಕೆ ನಾವು ಪೈಲೋನಿಡಲ್ ಸೈನಸ್ ಅಂತ ಕರಿತೀವಿ. ಪೈಲೋನಿಡಲ್ ಸೈನಸ್ ಏನಪ್ಪ ಅಂತಂದ್ರೆ, ಪೈಲಸ್ ಅಂದ್ರೆ ಇದು ಹೇರ್ಸ್, ಅಂದ್ರೆ ಕೂದಲು ಅಂತ ಏನು ಹೇಳ್ತೀವಿ, ಅದಕ್ಕೆ ಪೈಲಸ್ ಅಂತ ಕರಿತೀವಿ. ನೈಡಸ್ ಅಂದ್ರೆ ಏನಪ್ಪ ಅಂತಂದ್ರೆ ಗೂಡು, ಅಂದ್ರೆ ಒಂದು ಕೂದಲಿನ ಗೂಡು ಮಾಡ್ಕೊಂಡಿರ್ತೈತಿ. ಇದಕ್ಕೆ ನಾವು ಪೈಲೋನಿಡಲ್ ಸೈನಸ್ ಅಂತಲೇ ಕರಿತೀವಿ. ಇದು ಹೆಚ್ಚು ಕಮ್ಮಿ ಪಿಸ್ತೂಲಾಗ ಹೋಲಿಸ್ಬೋದು. ಪಿಸ್ತೂಲ ಅಂತಂದರೆ ಈ ಪಿಸ್ತೂಲ್ ಒಳಗೆ ಎರಡು ಕಡೆ ಹಾದಿ ಮಾಡ್ಕೊಂಡಿರ್ತೈತಿ, ಆದ್ರೆ ಸೈನಸ್ ಒಳಗೆ ಒಂದೇ ಕಡೆ ಹಾದಿ ಮಾಡ್ಕೊಂಡಿರ್ತೈತಿ. ಇವತ್ತು ನಾವು ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಇದಕ್ಕೆ ಕಾರಣ ಏನ, ಇದು ಹೆಂಗೆ ಆಗ್ತೈತಿ, ಇದಕ್ಕೆ ಮುಂದಿನ ಪರಿಹಾರ ಏನ, ಮತ್ತು ಇದನ್ನ ಹೆಂಗೆ ಬರ್ಲಾರ್ದಂಗೆ ನೋಡ್ಕೋಬೋದು, ಇದನ್ನೆಲ್ಲ ಇವತ್ತಿನ ವಿಡಿಯೋದಾಗ ನೋಡೋಣ ಅಂತ. ಕಾರಣಗಳು ಅಂತ ಏನು ಬಂದಾಗ ಕಾಸಸ್ ಅಂತ ಏನು ಹೇಳ್ತೀವಿ, ಇದಕ್ಕೆ ಇದ ಸ್ಪಷ್ಟ ಕಾರಣ ಅಂತಿಲ್ಲ. ಆದ್ರೆ ಇದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತಂದ್ರೆ, ಯಾರಿಗೆ ಆ ಜಾಗದಾಗ ಕೂದಲು ಜಾಸ್ತಿ ಇರ್ತಾವಲ್ಲ ಅವರಲ್ಲಿ ಇದು ಜಾಸ್ತಿ ಕಂಡು ಬರ್ತೈತಿ. ಅದ ಅಲ್ದ ಯಾರು ಓಬೇಸ್ ಅಂತ ಏನು ಹೇಳ್ತೀವಿ, ಯಾರು ದಪ್ಪ ಇರ್ತಾರೋ ಅವ್ರಿಗೆ ಸಹ ಇದಾಗೋದು ಚಾನ್ಸಸ್ ಭಾಳ ಇರ್ತೈತಿ. ಅದಲ್ದ ಯಾರು ಡ್ರೈವರ್ ಅಂದ್ರೆ ಏನು ಹೇಳ್ತೀವಿ, ಯಾರು ವಾಹನ ಜಾಸ್ತಿ ಓಡಿಸ್ತಿರ್ತಾರಲ್ಲ ಅವ್ರಿಗೆ ಕೂಡ ಇದಾಗೋ ಚಾನ್ಸ್ ಇರ್ತೈತಿ. ಇದು ಯಾವ ಥರ ಆಗ್ತೈತಪ್ಪ ಅಂತಂದ್ರೆ, ಸ್ಟಾರ್ಟಿಂಗ ನೀವು ಜಾಸ್ತಿ ಕೂರೋದು ಅಥವಾ ಜಾಸ್ತಿ ಡ್ರೈವಿಂಗ್ ಮಾಡೋದು, ಇದರಿಂದ ಏನಾಗ್ತೈತಪ್ಪ ಅಂತಂದ್ರೆ ಅಲ್ಲಿರೋ ಕೂದಲು ಏನಾಗ್ತಾವು, ಅವು ಸಣ್ಣ ಸಣ್ಣದಾಗಿ ಕಟ್ಟಾಗಿ ಮತ್ತು ಈ ಹೇರ್ ರೂಟ್ಸ್ ಅಂತ ಏನು ಹೇಳ್ತೀವಿ ಅದ್ರೊಳಗೆ ಅವು ಒಳಗೆ ಹೋಗಿ ಅಲ್ಲಿ ಜಾಗ ಮಾಡ್ಕೊಂಡು ಕೀವು ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಇದು ಬರ್ತಾ ಬರ್ತಾ ಏನಾಗ್ತದಪ್ಪ ಅಂದ್ರೆ, ಒಂದು ಕೂದಲು ಹೋಗೋದ್ರಿಂದ ಅದೇನಾಗ್ತೈತೆ ಅಂದ್ರೆ ನಮ್ಮ ಬಾಡಿ ಏನು ಮಾಡ್ತದಪ್ಪ ಅಂದ್ರೆ ಫಾರಿನ್ ಬಾಡಿ ಅಂತ ತಿಳ್ಕೊಂಡು ಮತ್ತೆ ಮತ್ತೆ ಅದ್ರೊಳಗೆ ಕೀವು ತುಂಬಕ್ಕೆ ಸ್ಟಾರ್ಟ್ ಆಗ್ತೈತಿ. ಇದೇ ಟೈಮ್ದಾಗ ಏನಾಗ್ತದಪ್ಪ ಅಂತಂದ್ರೆ ಆ ಜಾಗದಾಗ ನೆಗೆಟಿವ್ ಪ್ರೆಷರ್ ಅಂತ ಏನು ಹೇಳ್ತೀವಿ ಅಂದ್ರೆ ಒಳಗೆ ಜಕ್ಕೊಳ್ಳುವಂಥ ಒಂದು ಪ್ರೆಷರ್ ಅಂತ ಹೇಳ್ತೀವಿ, ಇದು ಕ್ರಿಯೇಟ್ ಆಗಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಇದರಿಂದ ಏನಾಗ್ತೈತಿ ಅಂದ್ರೆ ಮಗ್ಲಿರೋ ಕೂದಲು ಸಹಿತ ಅದ್ರೊಳಗೆ ಹೋಗಿ ಕುಂಡ್ರಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಅದಕ್ಕೆ ಇದನ್ನ ಒಂದು ಕೂದಲಿನ ಗೂಡು ಅಂತಲೇ ಹೇಳ್ಬೋದು. ಅದಕ್ಕೆ ಇದಕ್ಕೆ ಪೈಲೋನಿಡಲ್ ಸೈನಸ್ ಅಂತಲೇ ಕರೀತಾರೆ. ಈ ಕೂದಲಿಂದನ ರೀಇನ್ಫೆಕ್ಷನ್ ಆಗಿ ಅವಾಗವಾಗ ಕೀವು ಸೋರಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಮತ್ತು ಇದು ಹೆಚ್ಚಾಗಿ ಯಾರಲ್ಲಿ ಕಂಡು ಬರ್ತೈತಪ್ಪ ಅಂತಂದ್ರೆ, ನಾ ಹೇಳಿದಂಗೆ 15ರಿಂದ 30 ವರ್ಷ ಒಳಗಿನವ್ರಿಗೆ ಆಲ್ಮೋಸ್ಟ್ ಇದು ಯಾರಿಗೆ ಆ ಜಾಗದಾಗ ಜಾಸ್ತಿ ಕೂದಲಿರ್ತಾವಲ್ಲ ಅವರಲ್ಲಿ ಇದು ಜಾಸ್ತಿ ಕಂಡು ಬರ್ತೈತಿ. ಅದಲ್ದ ಯಾರು ಡ್ರೈವರ್ ಆಯಿತು, ಯಾರು ಜಾಸ್ತಿ ಹೊತ್ತು ಕುಂಡ್ರೋದು ಈ ಥರ ಮಾಡ್ತಿರ್ತಾರಲ್ಲ ಅವರಲ್ಲಿ ಇದು ಜಾಸ್ತಿ ಕಂಡು ಬರ್ತೈತಿ. ಈ ರೋಗದ ಲಕ್ಷಣ ಏನಪ್ಪ ಅಂತಂದ್ರೆ, ನೀವೇನು ಕೀವು ಅಂತ ಹೇಳ್ತಿರಲ್ಲ ಅದೇ ಥರನ ಕೀವು ತುಂಬಿಕೊಂಡು ಅವಾಗ ಅವಾಗ ಸೋರ್ತಿರ್ತೈತಿ. ಅದ್ರ ಜೊತೆ ಅವಾಗ ಅವಾಗ ನಿಮ್ಗೆ ಕೂದಲು ಸಹಿತ ಕಂಡು ಬರ್ತಾವೆ. ನೀವು ಅದನ್ನ ಸೂಕ್ಷ್ಮವಾಗಿ ಗಮನ ಇಟ್ಟು ನೋಡಿದ್ರೆ ಅದ್ರೊಳಗೆ ಸಣ್ಣ ಕೂದಲು ಕಾಣಿಸ್ತಾವೆ. ಅದ ಕೂದಲಿಂದ ಏನಾಗ್ತೈತಿ, ರೀಇನ್ಫೆಕ್ಷನ್ ಆಗಿ ಕೀವು ತುಂಬಿ ಸೋರಕ್ಕೆ ಸ್ಟಾರ್ಟ್ ಮಾಡಿರ್ತೈತಿ. ಕೆಲವೊಬ್ರಿಗಿದ್ದ ಒಂದು 5 ದಿವಸ, 6 ದಿವಸ, 7 ದಿವಸ, 8 ದಿವಸ ಈ ಥರ ಫ್ರೀಕ್ವೆನ್ಸಿ ತಗೊಂಡ ಅಲ್ಲಿ ಕೀವಾಗಿ ಒಡೆಸೋರ್ತೈತಿ. ಮತ್ತು ಇದು ಒಡೆದಾದ್ಮೇಲೆ ಒಂದು ಸ್ವಲ್ಪ ದಿವಸ ಅದು ಕಮ್ಮಿ ಆದಂಗೆ ಆಗಿರ್ತೈತಿ. ಕಮ್ಮಿ ಆದ್ಮೇಲೆ ಇನ್ನೊಂದು ಸ್ವಲ್ಪ ದಿವಸ ಆದ್ಮೇಲೆ ಅದ ಕೂದಲು ಒಳಗಿನ ಕೂದಲು ರೀಇನ್ಫೆಕ್ಷನ್ ಆಗಿ ಮತ್ತೆ ಕೀವಾಗಿ ಒಡಸೋರುವಂಥ ಚಾನ್ಸ್ ಇರ್ತೈತಿ. ಇಲ್ಲಪ್ಪ ಇನ್ನೊಬ್ಬ ಕೆಲವರಲ್ಲಿ ಕಂಟಿನ್ಯೂಸ್ ಆಗಿ ಅದು ಪಸ್ ಕಲೆಕ್ಷನ್ ಆಗೋದು, ದಿನ ಒಡಸೋರೋದು, ಈ ಥರನ ಕಂಟಿನ್ಯೂಸ್ ಸ್ಟಾರ್ಟ್ ಇರ್ತೈತಿ. ಯಾವಾಗಪ್ಪ ಅಂತಂದ್ರೆ ಅದ್ರೊಳಗೆ ಕೂದಲಿನ ಸಂಖ್ಯೆ ಜಾಸ್ತಿ ಇತ್ತಪ್ಪ ಅಂತಂದ್ರೆ ಅವಾಗ ಇದು ಫ್ರೀಕ್ವೆಂಟಾಗಿ ಒಡಸೋರಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಇನ್ನೂ ಏನು ಲಕ್ಷಣಪ್ಪ ಅಂತಂದ್ರೆ ಕೀವು ಯಾವಾಗ ಫಾರ್ಮ್ ಆಗಿರ್ತೈತಲ್ಲ ಅವಾಗ ಅಲ್ಲಿ ನೋವು ಜಾಸ್ತಿ ಆಗ್ತೈತಿ. ಆ ಕೀವು ಹೊರಗೆ ಬಂದ ಮೇಲೆ ಪೇಷಂಟ್ಗೇನ ನೋವಿನ ಅನುಭವ ಕಡಿಮೆ ಆಗ್ತೈತಿ. ಸಾಮಾನ್ಯವಾಗಿ ಇದಕ್ಕೆ ಟ್ರೀಟ್ಮೆಂಟ್ ಅಂತಂದ್ರೆ ಸರ್ಜರಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಮೆಡಿಸಿನ್ ಮೇಲೆ ಇದು ಕಮ್ಮಿ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂತಂದ್ರೆ ಮೇನ್ ಕಾರಣ ಅಂದ್ರೆ ಅಲ್ಲಿ ಕೂದಲಿನ ಸಂಖ್ಯೆ ಜಾಸ್ತಿ ಇರುತ್ತೆ, ಅಂದ್ರೆ ಕೂದಲು ಜಾಸ್ತಿ ಇರ್ತಾವೆ. ಆ ಕೂದಲು ಒಳಗಡೆ ಇರೋದ್ರಿಂದ ಅವಾಗ ಅವಾಗ ರೀಇನ್ಫೆಕ್ಷನ್ ಆಗ್ತೈತಿ. ಆ ಕೂದಲನ್ನ ಯಾವಾಗ ಹೊರಗೆ ತೆಗಿತೀವಲ್ಲ ಅವಾಗನ ಅಲ್ಲಿ ಇನ್ಫೆಕ್ಷನ್ ಕಡಿಮೆ ಆಗಿ ಪಸ್ ಆಗೋದಿಲ್ಲ. ಮತ್ತು ನಿಮ್ಗೆ ತಾತ್ಕಾಲಿಕವಾಗಿ ಟ್ರೀಟ್ಮೆಂಟ್ ಅದು ಏನಪ್ಪ ಅಂತಂದ್ರೆ ಯಾವಾಗ ನಿಮ್ಗೆ ಅದು ಪಸ್ ಆಗ್ತೈತಿ, ಯಾವಾಗ ನೋವು ಆಗ್ತೈತಿ, ವೈದ್ಯರನ್ನ ಸಂಪರ್ಕ ಮಾಡಿ ಅವಾಗ ನೀವು ಚಿಕಿತ್ಸೆಯನ್ನು ತೊಗೋಬೋದು. ಮತ್ತು ಇದು ತಾತ್ಕಾಲಿಕವಾಗಿ ಅಷ್ಟೇ ಇರ್ತೈತಿ, ಸಂಪೂರ್ಣವಾಗಿ ಇದು ಮೆಡಿಸಿನ್ ಮೇಲೆ ಕಮ್ಮಿ ಆಗೋದಿಲ್ಲ. ಹೆಚ್ಚು ಕಮ್ಮಿ ಏನಪ್ಪ ಅಂತಂದ್ರೆ ಫಿಸ್ಟುಲಾ ಥರನೇ ಇರುತ್ತೆ, ಕೂದಲು ಹೋಗಿ ಕೂತ್ಕೊಳ್ಳೋಂಥ ಪರಿಸ್ಥಿತಿ ಇರೋದಿಲ್ಲ. ಇದ್ರೊಳಗೆ ಹೆಂಗೆ ಕೂದಲು ಹೋಗಿ ಅಲ್ಲಿ ಗೂಡು ಮಾಡ್ಕೋತಂತಲ್ಲ ಅದೇ ಥರ ಫಿಸ್ಟುಲೊಳಗೆ ಇರೋದಿಲ್ಲ. ಆದ್ರೆ ಇದು ಅವಾಗವಾಗ ಒಡಸೋರುದು, ಕೀವು ಬರೋದು ಎಲ್ಲ ನೋಡಿದ್ರೆ ಸೇಮ್ ಭಗಂಧರ ಟೈಪ ಇರ್ತೈತಿ. ಆದ್ರೆ ಈ ಪೈಲೋನಿಡಲ್ ಸೈನಸ್ ಐತಲ್ಲ, ಇದು ಮೂಲವ್ಯಾಧಿ ಅಂತ ಕನ್ಸಿಡರ್ ಮಾಡಂಗಿಲ್ಲ. ಯಾಕಪ್ಪ ಅಂತಂದ್ರೆ ಅದು ಆ ಜಾಗ ಬಿಟ್ಟ ಈ ಸೊಂಟದ ಮೇಲ್ಭಾಗ ನೇಟಲ್ ಕ್ಲೆಫ್ಟ್ ಅಲ್ಲಿ ಈ ರೋಗ ಆಗ್ತೈತಿ. ನಿಮ್ಗೆ ಏನಾದರೂ ಮೂಲವ್ಯಾಧಿ ಸಂಬಂಧಿತ ಕಾಯಿಲೆಗಳಿದ್ರೆ ಈ ನಂಬರ್ಗೆ ನೀವು ಸಂಪರ್ಕ ಮಾಡ್ಬೋದು ಮತ್ತು ನೀವು ಮಾಹಿತಿನ ತಿಳ್ಕೊಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ.